ಎಲ್ಲೋದ್ರೂ ಮೋದಿ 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 ಅನ್ನೋ ಮಾತು ಕೇಳ್ತಾ ಇದ್ದೀವಿ. ಚಿಕ್ಕೋಡಿ, ಬೆಳಗಾವಿ ಸೇರಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ಗೆಲ್ತೇವೆ ಅನ್ನುವಂಥ ಸಂಪೂರ್ಣ ವಿಶ್ವಾಸ ನನಗಿದೆ. ಈಗ ತಾನೇ ಬೆಳಗಾವಿ ನಮ್ಮ ಪ್ರಮುಖ ಕಾರ್ಯಕರ್ತ ಮಾತಾಡಿ, ಈಗ ಪ್ರಮುಖ ಎಲ್ಲರ ಜೊತೆ ಮಾತನಾಡ್ತಾ ಇದ್ದೇನೆ. ಬೆಳಗಾವಿ, ಚಿಕ್ಕೋಡಿ ಎರಡೂ ನಾವು ದೊಡ್ಡ ಹಂತದಲ್ಲಿ ಗೆಲ್ತೇವೆ. ಈಗ ರಾಜ್ಯದ ಉದ್ದಗಲಿಗೆ ಈಗಾಗಲೇ ಪ್ರವಾಸ ಪ್ರಾರಂಭ ಆಗಿದೆ. ಎಲ್ಲರ ಅಪೇಕ್ಷೆ ಇದೆ, ಒಂದು ಬಾರಿ ಮೋದಿಯವರು ಬೆಳಗಾವಿಗೆ ಬರಬೇಕು ಅಂತ ಅಪೇಕ್ಷೆ ಇದೆ. ಆ ದಿಕ್ಕಿನಲ್ಲೂ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿ ಅವ್ರು ಕನ್ವಿನ್ಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೇವೆ. ಒಟ್ಟಾರೆ ಈಗಾಗಲೇ ಚರ್ಚೆಯಾದ ರೀತಿ ನೋಡಿದ್ರೆ ನಮ್ಗೆ ಯಾವುದೇ ರೀತಿಯ ಅಡ್ಡಿ ಆತಂಕಗಳಿಲ್ಲ. ಬೆಳಗಾವಿ, ಚಿಕ್ಕೋಡಿ ಎರಡೂ ಕ್ಷೇತ್ರ ಬಹಳ ದೊಡ್ಡ ಅಂತರದಲ್ಲಿ ನಮ್ಮ ಅಭ್ಯರ್ಥಿಗಳಿಬ್ಬರು ಗೆಲ್ತಾರೆ.
ಬಿಜೆಪಿಯಲ್ಲಿನ ಬಣ ರಾಜಕಾರಣ ಸರಿ ಆಯ್ತಾ ಸರ್? ಬಿಜೆಪಿಯಲ್ಲಿ ಇದ್ದಂತ ಆಂತರಿಕ ಬಣ ರಾಜಕಾರಣ ಅಸಮಾಧಾನ.
ಯಾವುದೇ ಯಾವುದೂ ಗೊಂದಲ ಇಲ್ಲ. ಕಲ್ಪನೆ ನೀವು ಯಾರು ಮಾಡ್ಕೊಳಕ್ ಹೋಗಬೇಡಿ. ಯಾವುದೇ ರೀತಿಯ ಒಡಕು ಮಾತು, ಒಂದು ಶಬ್ದ ಯಾರೂ ಮಾತಾಡಿಲ್ಲ. ಎಲ್ಲರೂ ಒಟ್ಟಾಗಿದ್ದೇವೆ, ಒಂದಾಗಿದ್ದೇವೆ, ಒಂದಾಗಿ ಎಲೆಕ್ಷನ್ ಎದುರಿಸ್ತೇವೆ. ನಾನು ಎರಡು ದಿವಸ ಬೆಳಗಾವಿಗೆ ಸಮಯ ಕೊಟ್ಟು ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೂ ನಾನು ಸಹ ಬರ್ತೇನೆ, ನಮ್ಮೆಲ್ಲ ಮುಖಂಡರು ಸಹ ಬರ್ತಾರೆ. ಸಾಧ್ಯವಾದರೆ ಮೋದಿಜಿಯವ್ರನ್ನೂ ಸಹ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಬೆಳಗಾವಿಗೆ ಈ ಚುನಾವಣೆ ಸಮಯದಲ್ಲಿ ಬರಬೇಕು ಅಂತ.
ಇಲ್ಲ, ಅಸಮಾಧಾನಕ್ಕೆ ಮನವೊಲಿಸಕ್ ಬಂದ್ರು ಯಡಿಯೂರ್ ಯಡಿಯೂರಪ್ಪನವರು ಅಂತೇಳಿ ಒಂದು ಸಂದೇಶ ಇದೆ.
ಸರ್, ಇಲ್ಲಿ ಭಿನ್ನಾಭಿಪ್ರಾಯ ಇತ್ತು.
ಇಲ್ಲಿರುವಂತಹ ಸ್ಥಳೀಯ ನಾಯಕರ ಅಸಮಾಧಾನಕ್ಕೆ ಸಮನ ಶಮನ ಮಾಡಕ್ಕೆ ಬಂದಿದ್ರಿ ತಾವು ಅಂತೇಳಿ.
ಅಸಮಾಧಾನ ಶಮನ ಮಾಡಕ್ ಬಂದಿರಿ ಅಂತಿದ್ರು.
ಅಲ್ಲಣ್ಣ, ನಮ್ಮ ಕಾರ್ಯಕರ್ತರ ಸಭೆ ಇದೆ ನಾಳೆ, ಅದಕ್ಕೋಸ್ಕರ ಬಂದಿರುವಂಥದ್ದು. ಅಸಮಾಧಾನ ಒಂದು ಗುರುಗಂಜಿಯಷ್ಟು ಇಲ್ಲ, ಎಲ್ಲರೂ ಒಟ್ಟಾಗಿದ್ದೇವೆ, ಒಂದಾಗಿದ್ದೇವೆ.
ಹೊರಗಿನವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಅನ್ನುವಂತ ಚರ್ಚೆ ದೊಡ್ಡ ಮಟ್ಟದಲ್ಲಿ ಆಗ್ತದೆ.
ಯಾವುದೂ ಇಲ್ಲ, ಪ್ರಶ್ನೆನೇ ಇಲ್ಲ. ಹೊರಗ್ನೂರು ಒಳಗ್ನೂರು ಅಂತೇಳಿ ಎಲ್ಲರೂ ಸಹ ಜಗದೀಶ್ ಶೆಟ್ಟರನ್ನ ನಾವೇ ಕಾಂಗ್ರೆಸ್ಸಲ್ಲಿ ಇದ್ದವ್ರನ್ನ ಕರ್ಕೊಂಡು ಬಂದು, ನಿಮ್ಗೆ ಗೊತ್ತಿರ್ಬೋದು, ಅವ್ರಿಗೆ ಇನ್ನೂ ಐದು ವರ್ಷ ಮೂರು ತಿಂಗಳು ವಿಧಾನ ಪರಿಷತ್ತಿನ ಸ್ಥಾನ ಅವಕಾಶ ಇತ್ತು. ಅಂಥವ್ರನ್ನ ನಾವು ಒತ್ತಾಯ ಮಾಡಿ ಬಿ ಜೆ ಪಿ ಕರ್ಕೊಂಡು ಬಂದು ಅದಾದಮೇಲೆ ಇವತ್ತು ಲೋಕಸಭೆಗೆ ಅವ್ರು ನಿಂತಿದ್ದಾರೆ. ನೂರಕ್ಕೆ ನೂರು ನಿಮ್ಮ ನಿಮ್ಮೆಲ್ಲರ ಸಹಕಾರ ಇದ್ದರೆ ಭಾಳ ದೊಡ್ಡ ಅಂತರದಲ್ಲಿ ಇಲ್ಲಿ ಜಗದೀಶ್ ಶೆಟ್ಟರು ಗೆಲ್ತಾರೆ, ಅಲ್ಲಿ ಚಿಕ್ಕೋಡಿಲೂ ನಮ್ಮ ಅಭ್ಯರ್ಥಿ ಗೆಲ್ತಾರೆ. ಧನ್ಯವಾದ.
ಹಾಲಿ ಹಾಲಿ ಸಂಸದರು ಉತ್ತರ ಕರ್ನಾಟಕದಲ್ಲಿ ಏಕಮಾತ್ರ ಮಹಿಳಾ ಇದಾಗಿದ್ರು ಸರ್, ನಿಮಗೆ ಅವರಿಗೆ ಟಿಕೆಟ್ ತಪ್ಪಿಸಿದ್ದು ಮಹಿಳಾ ಮತಗಳಿಗೆ ಸ್ವಲ್ಪ ಹಿನ್ನಡೆ ಆಗಲ್ವಾ?
ಅವರೆಲ್ಲರ ಅಭಿಪ್ರಾಯವನ್ನು ತಗೊಂಡೇನೆ ನಾವು ನಮ್ಮ ಅಭ್ಯರ್ಥಿಯನ್ನು ತೀರ್ಮಾನ ಮಾಡುವಂಥದ್ದು.
ಅಲ್ಲ, ಮೇಡಮ್ ಅಭಿಪ್ರಾಯ ತಗೊಳಕ್ ಸಾಧ್ಯ, ನೀವು ಮಹಿಳಾ ಮತದಾರರ ಅಭಿಪ್ರಾಯ ತಗೊಳಕ್ ಹೆಂಗ್ ಸರ್?
ಮಹಿಳಾ ಮತದಾರರು ಸಹ ಇಡೀ ದೇಶದಲ್ಲಿ ನಮ್ಮ ಜೊತೆಗಿದ್ದಾರೆ, ಪ್ರಧಾನಿಯವ್ರ ಜೊತೆಗಿದ್ದಾರೆ. ಮಹಿಳಾ ಸಬಲೀಕರಣಕ್ಕೆ ಏನೇನು ಮಾಡಬೇಕು ಎಲ್ಲ ಕಾರ್ಯಕ್ರಮ ತಗೊಂಡಿದ್ದೇವೆ. ಹೀಗಾಗಿ ನೂರಕ್ಕೆ ತೊಂಬತ್ತು ಭಾಗ ಮಹಿಳೆಯರು ಇವತ್ತು ಬಿ ಜೆ ಪಿ ಜೊತೆಗಿದ್ದಾರೆ ಅನ್ನೋ ಮಾತನ್ನು ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಧನ್ಯವಾದ.
ಜೆಡಿಎಸ್ ನವ್ರನ್ನ ಕರೆದುಕೊಂಡು ಹೋಗ್ತಾ ಇಲ್ಲ ಸ್ಥಳೀಯರು ಅಂತ ಅನ್ನುವಂಥದ್ದು.
J D S B J P ಒಟ್ಟಾಗಿ ಒಂದಾಗಿರೋದ್ರಿಂದ ಬಹಳ ಒಳ್ಳೆ ರೀತಿ ನಾವು ಗೆಲುವಿಗೆ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಅವಕಾಶ ಜಾಸ್ತಿ ಇದೆ. J D S B J P ಸೇರಿ ಇವತ್ತೇ ನಿಮ್ಗೆ ಹೇಳ್ತಾ ಇದ್ದೇನೆ, ಚುನಾವಣೆ ಆದಮೇಲೆ ಬಂದು ಮತ್ತೆ ನಿಮ್ಮ ಹತ್ರ ಮಾತನಾಡ್ತೇನೆ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ಈ ಬಾರಿ ನಾವು ಗೆಲ್ತೇವೆ. ಇವಾಗ ಯಾವುದೇ ಅನುಮಾನ.